ಮಾಧ್ಯಮ ಹಾಗೂ ರಕ್ಷಣಾ ವೇದಿಕೆಯನ್ನು ಕುರಿತು ಹೊರ ಜಗತ್ತಿಗೆ ಪರಿಚಯಿಸಿಕೊಟ್ಟಿರ್ತಕ್ಕಂಥ ಬರಹಗಾರರು, ಸಾಹಿತಿಗಳು ಸೇರಿದಂತೆ ಎಲ್ಲರ ಬಗ್ಗೆ ಪ್ರೀತಿ ಗೌರವವನ್ನು ಇಟ್ಕೊಂಡಿದ್ದೀವಿ. ಅದೇ ರೀತಿ ಈ ದಿನದ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಏನು ಸಾಮಾಜಿಕ ಜಾಲತಾಣದಲ್ಲಿ ಒಂದು ದೊಡ್ಡ ಹೊಸ ಕ್ರಾಂತಿಗೆ ಕಾರಣ ಆಗಿರ್ತಕ್ಕಂಥ, ಕಳೆದ ಹತ್ತು ವರ್ಷಗಳಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗೆ ಮುನ್ನುಡಿ ಬರೆದಿರ್ತಕ್ಕಂಥ ನಿಮ್ಮಂಥ ಅನೇಕ ಮಹನೀಯರ ಸೇವೆ ಕನ್ನಡ ಚಳವಳಿ, ಸಾಹಿತ್ಯ, ಕರ್ನಾಟಕದ ರಾಜಕಾರಣ ಸೇರಿದಂತೆ ಎಲ್ಲವಕ್ಕೂ ಕೂಡ ಸಹಕಾರಿಯಾಗಿದೆ.
ಮಾಧ್ಯಮ
ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಕಡ್ಡಾಯ ಕನ್ನಡ ನಾಮಫಲಕದ ಹೋರಾಟಕ್ಕೆ ಒಂದು ಹೊಸ ದಿಕ್ಸೂಚಿ ಸಿಕ್ಕಿದೆ. ನಮ್ಮ ಹೋರಾಟಕ್ಕೆ ಮಣದಂಥ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆಯುಕ್ತರು
ಮುಖ್ಯಮಂತ್ರಿಗಳು,
ಅವರು ನಮ್ಮ ಅಧ್ಯಕ್ಷರಾದ ನಾರಾಯಣಗೌಡರ ಜೊತೆ ಮಾತಾಡಿ ಗಡುವನ್ನು ನಿಗದಿ ಮಾಡಿ ನಿನ್ನೆ ಮಾಧ್ಯಮಗೋಷ್ಠಿಯಲ್ಲಿ ಅವರೇ ತಿಳಿಸಿದ್ರು. ಈಗ ಎರಡು ಗಂಟೆಗಳ ಹಿಂದೆ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಟ್ವೀಟ್ ಮಾಡೋದ್ರ ಜೊತೆಗೆ ವಾರ್ತಾ ಮತ್ತು ಪ್ರಸಾರ ಇಲಾಖೆಯಿಂದಲೇ ಜಾಹೀರಾತನ್ನು ಬಿಡುಗಡೆ ಮಾಡಿದ್ದಾರೆ. ಕಡ್ಡಾಯ ಕನ್ನಡ ನಾಮಫಲಕಕ್ಕೆ ಸರ್ಕಾರ ಕಟಿಬದ್ಧವಾಗಿದೆ. ಕಡ್ಡಾಯ ಕನ್ನಡ ನಾಮಫಲಕವನ್ನು ಬಳಸ್ತಾ ಇರ್ತಕ್ಕಂಥವ್ರಿಗೆ ದಂಡ ವಿಧಿಸಲಾಗುವುದು ಅಂತ ಪತ್ ಒಂದು ಸಾರ್ವಜನಿಕ ಪ್ರಕಟಣೆಗೆ ಕಾರಣೀಭೂತವಾದಂಥ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ನಾರಾಯಣಗೌಡರ ಮತ್ತು ನಮ್ಮೆಲ್ಲರ ಕಾರ್ಯಕರ್ತರ ಹೋರಾಟಕ್ಕೆ ಎಲ್ಲ ಮಾಧ್ಯಮಗಳ ಸಹಕಾರದಿಂದ ಒಂದು ಯಶಸ್ಸು ಸಿಕ್ಕಿದೆ ಅಂತೇಳಿ ನಮ್ಮ ನಮಗನ್ನಿಸ್ತಾ ಇದೆ. ಹಾಗಾಗಿ ಇವತ್ತಿನ ತುರ್ತು ಮಾಧ್ಯಮಗೋಷ್ಠಿಗೆ ನಮ್ಮ ಸಾಮಾಜಿಕ ಜಾಲತಾಣದ ಎಲ್ಲ ಮಾಧ್ಯಮದ ಬಂಧುಗಳಿಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇವತ್ತಿನ ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಕರ್ನಾಟಕ ದೇಶದ ಒಕ್ಕೂಟ ವ್ಯವಸ್ಥೆಯಲ್ಲಿ ಕನ್ನಡ, ಕನ್ನಡಿಗ, ಕರ್ನಾಟಕದ ಸಾರ್ವಭೌಮತೆಯನ್ನು ಎತ್ತಿಡಲಿಕ್ಕೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಎಲ್ಲ ಜಾತಿ ಧರ್ಮದ ಸಂಕೋಲೆಗಳನ್ನು ಮೀರಿ ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಅನ್ನುವ ಮೂರು ಮಂತ್ರಗಳೊಂದಿಗೆ ನಾಡಿನ ಎಲ್ಲ ಭಾಗದ ಕನ್ನಡಿಗರನ್ನು ಒಗ್ಗೂಡಿಸಿರುವಂಥ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ನಾರಾಯಣಗೌಡರು ಈಗ ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ ಮಾತನಾಡಲಿದ್ದಾರೆ. ಇವತ್ತಿನ ಮಾಧ್ಯಮಗೋಷ್ಠಿಯಲ್ಲಿ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ದಾಪ್ಯಾಂಜನಪ್ಪನವರು ಮತ್ತು ಮತ್ತೋರ್ವ ರಾಜ್ಯ ಉಪಾಧ್ಯಕ್ಷರಾದ ಧರ್ಮರಾಜ್ ಅವರು ಉಪಸ್ಥಿತರಿದ್ದಾರೆ.
ಮಾಧ್ಯಮದ ಗೆಳೆಯರಿಗೆ ವಿಶೇಷವಾಗಿ ಮತ್ತೊಮ್ಮೆ ಸ್ವಾಗತ ಕೋರ್ತಾ, ನಿಮ್ಮ ಕನ್ನಡದ ಪ್ರೀತಿ, ಅಭಿಮಾನ, ಕಳಕಳಿ ಹೀಗೆ ಇರಲಿ ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ, ಬಹುಶಃ ನಿಮಗೆಲ್ಲ ಇವತ್ತಿನ ಉದ್ದೇಶ ಏನು ಅಂತ ಹೇಳಿ ಗೊತ್ತಾಗಿದೆ ಅಂತ ಭಾವಿಸ್ತೀನಿ. ಕಳೆದ ಸುಮಾರು ಹದಿನೈದು ದಿವಸದಿಂದ ಕರ್ನಾಟಕದ ರಾಜಧಾನಿ ನಾಡಪ್ರಭು ಧರ್ಮಪ್ರಭು ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರಿನ ಸ್ಥಿತಿಗತಿ ಏನಾಗಿದೆ ಇವತ್ತು ಕನ್ನಡದ ವಿಚಾರದಲ್ಲಿ, ಕನ್ನಡಿಗರ ವಿಚಾರದಲ್ಲಿ, ಕನ್ನಡದ ಸಂಸ್ಕೃತಿಯ ವಿಚಾರದಲ್ಲಿ ಅನ್ನೋದು ತಮಗೆಲ್ಲ ಗೊತ್ತಿದೆ. ಬಹುಶಃ ಎಲ್ಲಿಂದ ಪ್ರಾರಂಭ ಆಯಿತು, ಯಾವತ್ತು ಅದಕ್ಕೆ ಅಂತ್ಯ ಆಗುತ್ತೆ ಅನ್ನೋದನ್ನ ನಾನು ನಿಮ್ಮ ಮುಂದೆ ಹಂಚ್ಕೋಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಇಲ್ಲಿ ಮಾಲ್ ಆಫ್ ಏಷ್ಯಾ ಅಂತ ಹೇಳಿ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಮಾಲ್ ಇದೆ. ಆ ಮಾಲಲ್ಲಿ ಒಂದು ಅಕ್ಷರವೂ ಕನ್ನಡವನ್ನು ಬಳಸದೆ ಮಾಲ್ನ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ನಾವು ಅವರಿಗೆ ಒಂದು ಪತ್ರವನ್ನು ಬರೆದೆ. ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಮಾಲ್ ಕಟ್ಟಿದ್ದೀರಿ, ನೀವು ಮಾಲ್ ಕಟ್ಟಬೇಡಿ ಅಂತ ನಾನು ಹೇಳೋಕ್ಕೆ ನಾನು ಯಾರು? ಆದರೆ ಇಲ್ಲಿ ವ್ಯಾಪಾರ ಮಾಡ್ತೀರಿ, ಇಲ್ಲಿ ವ್ಯವಹಾರ ಮಾಡ್ತೀರಿ, ಇಲ್ಲಿಯ ಭಾಷೆ ಕನ್ನಡ, ಇಲ್ಲಿಯ ಆಡಳಿತ ಭಾಷೆ ಕನ್ನಡ, ಇಲ್ಲಿಯ ಜನರ ಭಾಷೆ ಕನ್ನಡ, ಇಲ್ಲಿಯ ನೆಲದ ಭಾಷೆ ಕನ್ನಡ, ಕನ್ನಡವನ್ನು ಬಳಸಿ ನಾಮಫಲಕದಲ್ಲಿ ಅಂತೇಳಿ ಒಂದು ಪತ್ರ ಬರೆದೆ. ಕೊನೆಗೆ ಅದಕ್ಕೆ ಉತ್ತರ ಸಿಗಲಿಲ್ಲ. ಒಂದು ನಿಯೋಗವನ್ನು ಕಳಿಸ್ತೆ ನಾನು, ನಮ್ಮ ಕರವೇ ನಿಯೋಗವನ್ನು ಕಳಿಸಿ ಮತ್ತೊಂದು ಪತ್ರವನ್ನು, ಮನವಿಯನ್ನು ಆ ಸಂಬಂಧಪಟ್ಟವರಿಗೆ ಕೊಟ್ಟು. ಆದರೆ ಅದಾದ ಒಂದು ವಾರಕ್ಕೆ ನನಗೆ ಕೋರ್ಟಿಂದ ಒಂದು ನೋಟಿಸ್ ಬಂತು. ಆ ನೋಟಿಸಲ್ಲಿ ನೀವು ಐದನೇ ತಾರೀಕು, ಜನವರಿ ಐದನೇ ತಾರೀಕು ಕೋರ್ಟ್ಗೆ ಅಟೆಂಡ್ ಆಗಬೇಕು, ಬರಬೇಕು ಅಂತ ಹೇಳಿ ಕೋರ್ಟ್ ನೋಟಿಸ್ ಬಂತು. ಅದಕ್ಕೆ ಏನು ಏನು ಸಮ ಸಮಾಚಾರ ಅಂತೇಳಿ ನೋಡಿದಾಗ ಅವನು ಕೆಲವೊಂದು ಪತ್ರ ಪತ್ರದಲ್ಲಿ ಅವನೊಂದಷ್ಟು ವಿಚಾರಗಳನ್ನ ಪ್ರಸ್ತಾವನೆ ಮಾಡಿದ್ದ. ಏನು ಅಂದರೆ, ನಾನು ಜಮೀನು ತಗೊಂಡಿದ್ದೀನಿ, ನಾನು ಕಟ್ಟಡ ಕಟ್ಟಿದ್ದೀನಿ, ನನ್ನ ದುಡ್ಡಲ್ಲಿ ಜಮೀನು ತಗೊಂಡೆ, ನನ್ನ ದುಡ್ಡಲ್ಲಿ ಕಟ್ಟಡ ಕಟ್ಟಡ ಕಟ್ತೆ, ನಾನು ಇವತ್ತೊಂದು ಮಾಲು ಕಟ್ಟಿದ್ದೀನಿ, ನಾನು ಕನ್ನಡ ಹಾಕಬೇಕು ಅಂತ ಎಲ್ಲಿ ಕೇಳಕ್ಕೆ ಇವ್ರು ಯಾರು, ಕನ್ನಡ ಹಾಕಬೇಕು ಅಂತ ಕೇಳಲಿಕ್ಕೆ ಇವ್ರು ಯಾರು, ನಾನು ಹಾಕೋದಿಲ್ಲ, ಕನ್ನಡ ಹಾಕೋದಿಲ್ಲ ಅಂತ ಹೇಳಿ ಒಂದು ಪತ್ರವೂ ಸಹ ಬಂತು.
ಆಗ ನಾನು ಹೇಳು ಏನು ತೀರ್ಮಾನ ತಗೊಂಡೆ ಅಂದರೆ, ಕೇವಲ ಮಾಲ್ ಆಫ್ ಏಷ್ಯಾ ಅಷ್ಟೇ ಅಲ್ಲ, ಕರ್ನಾಟಕದ ಮತ್ತು ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಇವತ್ತು ಮಾಲ್ಗಳಿಗೆ ಹೋದರೆ ನಿಮಗೆಲ್ಲ ಗೊತ್ತಿರುತ್ತೆ. ಅದರಲ್ಲೂ ಒಳಗಡೆ ಹೋದಾಗ ಅಲ್ಲಿರುವಂಥ ಸಾವಿರಾರು ಅಂಗಡಿಗಳಲ್ಲಿ ದೊಡ್ಡ ದೊಡ್ಡ ಅಕ್ಷರದಲ್ಲಿ ಆಂಗ್ಲ ಫಲಕ ಇರುತ್ತೆ. ಎಲ್ಲೋ ಒಂದು ಚಿಕ್ಕದಾಗಿ ಹಾಕಬೇಕೋ ಹಾಕಬಾರ್ದೋ ಅನ್ನೋ ರೀತಿಯಲ್ಲಿ ಒಂದು ಕನ್ನಡವನ್ನು ಬಳಸಿರ್ತಾರೆ. ಇದು ಸುಮಾರು ಸಲ ಇವರಿಗೆಲ್ಲರಿಗೂ ಸಹ ನಾವು ಪತ್ರವನ್ನು ಕೊಟ್ಟಿದ್ದೀವಿ, ಕನ್ನಡವನ್ನು ಪ್ರಥಮ ಭಾಷೆಯಾಗಿ ಬಳಸಿ ನಮ್ಮ ಕರ್ನಾಟಕ ಸರ್ಕಾರ ಹೇಳುತ್ತೆ. ನಾಮಫಲಕದ ಶೇಕಡ ಅರವತ್ತು ಭಾಗ ಕನ್ನಡವನ್ನು ಬಳಕೆ ಮಾಡಬೇಕು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯೂ ಹೇಳುತ್ತೆ, ಯಾವುದೇ ನಾಮಫಲಕಗಳಲ್ಲಿ ಶೇಕಡ ಅರವತ್ತು ಭಾಗ ಕನ್ನಡವನ್ನು ಬಳಸಬೇಕು ಅಂತ ಹೇಳುತ್ತೆ. ಬಳಸ ಬಳಸದೇ ಇದ್ದ ಸಂದರ್ಭದಲ್ಲಿ ಅವ್ರಿಗೆ ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ದಂಡ ಹಾಕ್ಬೋದು, ಮತ್ತು ಮೂರು ತಿಂಗಳವರು ಜೈಲು ಶಿಕ್ಷೆಗೆ ಗುರಿಪಡಿಸ್ಬೋದು ಅಂತ ಹೇಳಿ ಹೇಳುತ್ತೆ, ಕಾಯ್ದೆ ಹೇಳುತ್ತೆ. ಈಗಿರುವಾಗ ಬೆಂಗಳೂರು ನಗರದಲ್ಲಿ ಅದು ಬಹುತೇಕ ಇತ್ತೀಚಿನ ದಿನಗಳಲ್ಲಿ ಎಲ್ಲೂ ನೋಡಿದ್ರೂ ಆಂಗ್ಲ ಫಲಕಗಳು ಕಣ್ಣಿಗೆ ಕಾಣ್ತವೆ ಹೊರತು ಕನ್ನಡದ ಭಾಷೆಯನ್ನು ಯಾರೂ ಬಳಸೋದಿಲ್ಲ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ತೀರ್ಮಾನ ತಗೋತು, ಇಲ್ಲ ಇದಕ್ಕೆ ಒಂದು ದೊಡ್ಡ ಉತ್ತರವನ್ನು ಇವರಿಗೆಲ್ಲ ಕೊಡಬೇಕಾಗುತ್ತೆ ಅಂತ ಹೇಳಿ ನಾಳೆ ನಾಳೆ ಅಂದರೆ ನಾಡಿದ್ದು ಬುಧವಾರ ಇಪ್ಪತ್ತೇಳನೇ ತಾರೀಕು ಏನು ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ರಸ್ತೆ ಏನು ಬರುತ್ತೆ, ಸಾದಹಳ್ಳಿ ಗೇಟ್, ಅಲ್ಲಿಂದ ಸುಮಾರು ಆ ಒಂದು ರ್ಯಾಲಿ ಪ್ರಾರಂಭ ಆಗುತ್ತೆ. ಆ ರ್ಯಾಲಿಗೆ ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಿಂದ ಸುಮಾರು ಒಂದು ನಲವತ್ತು ಸಾವಿರ ಕರವೇ ಕಾರ್ಯಕರ್ತರು ಆ ರ್ಯಾಲಿಯಲ್ಲಿ ಪಾಲ್ಗೊಳ್ತಾರೆ. ಅದು ಅಲ್ಲಿಂದ ಹೊರಟಂಥ ರ್ಯಾಲಿ ಮಾಲ್ ಆಫ್ ಏಷ್ಯಾ ಅದೇ ರೋಡಲ್ಲಿ ಇರೋದ್ರಿಂದ ಅಲ್ಲಿಂದ ಹೊರಟು Shivajinagar, commercial street, M G road, Brigade road, city market ಮತ್ತು ಚಿಕ್ಕಪೇಟೆ. ಚಿಕ್ಕಪೇಟೆ ಅಂದರೆ ನಿಮಗೆಲ್ಲ ಗೊತ್ತು, ಯಾವ ಕೆಂಪೇಗೌಡರ ಅಧಿಕಾರದ ಅವಧಿಯಲ್ಲಿ ಚಿಕ್ಕಪೇಟೆ, ಹಕ್ಕಿಪೇಟೆ, ಕಾಟನ್ಪೇಟೆ, ಸುಲ್ತಾನ್ಪೇಟೆ, ಮಾಮೂಲ್ಪೇಟೆ, ತರಗ್ಪೇಟೆ, ದೊಡ್ಡಪೇಟೆ, ಕುಂಚಿಟಪೇಟೆ, ಕುರುಬರ್ಪೇಟೆ ಅಂತ ಯಾವ ಕುಲ ಕಸಬುಗಳನ್ನ ಆ ಸಮುದಾಯ ಇಟ್ಕೊಂಡಿತ್ತು. ಅದಕ್ಕಾಗಿ ಕೆಂಪೇಗೌಡರು ಅವ್ರಿಗೆ ಅನುದಾನವನ್ನು ಕೊಟ್ಟು ಅವರವರ ವ್ಯಾಪಾರ ಧರ್ಮವನ್ನು ಬೆಳೆಸ್ಕೊಂಡು ಹೋಗ್ಲಿ ಅಂತ ಹೇಳಿ ಒಂದೊಂದು ಪೇಟೆಯನ್ನು ಕಟ್ಟಿದ್ರು. ಇವತ್ತು ಆ ಪೇಟೆಯಲ್ಲಿ ಕನ್ನಡಿಗರಿಲ್ಲ, ಬರೀ ಮಾರ್ವಾಡಿಗಳು, ಸಿಂಧಿಗಳು, ಗುಜರಾತಿಗಳು, ಉತ್ತರ ಭಾರತದ ಹಿಂದಿ ಮಾತಾಡುವಂಥ ಎಲ್ಲ ರಾಜ್ಯದ ಜನ ಚಿಕ್ಕಪೇಟೆಯಲ್ಲಿದ್ದಾರೆ. ಚಿಕ್ಕಪೇಟೆ ಅಂದ ತಕ್ಷಣ ನನಗೆ ಮುಂದೆ ಬರೋದೇನಪ್ಪ ಅಂದರೆ, ಇಡೀ ಭಾರತವನ್ನು ಸುತ್ತೋದು ಬೇಡ, ಒಂದು ಚಿಕ್ಕಪೇಟೆ ಸುತ್ತಬಿಟ್ರೆ ಇಡೀ ಭಾರತದ ದರ್ಶನ ಚಿಕ್ಕಪೇಟೆಯಲ್ಲಿ ಆಗುತ್ತೆ. ಅಲ್ಲಿ ಅವ್ರಿಗೆ ಕನ್ನಡ ಬೇಕಾಗಿಲ್ಲ. ಕನ್ನಡವನ್ನು ಇಲ್ಲಿ ಒಬ್ಬೊಬ್ಬ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಮಾರ್ವಾಡಿಗಳು, ಸಿಂಧಿಗಳು, ಗುಜರಾತಿಗಳು ವ್ಯಾಪಾರ ಮಾಡ್ತಾರೆ, ಅವ್ರು ಕನ್ನಡ ಮಾತಾಡಲ್ಲ, ಕನ್ನಡದ ನಾಮಫಲಕವನ್ನು ಬಳಸಲ್ಲ. ಇಲ್ಲ ಇಂಗ್ಲೀಷಲ್ಲಿ ಹಾಕ್ತಾರೆ, ಇಲ್ಲ ಹಿಂದಿಯಲ್ಲಿ ಹಾಕ್ತಾರೆ. ಹಾಗಾಗಿ ಚಿಕ್ಕಪೇಟೆಯಿಂದ ಹೊರಟಂಥ ರ್ಯಾಲಿ ಕೊನೆಗೆ ಕಬ್ಬನ್ ಪಾರ್ಕಿಗೆ ಬಂದು ಕೊನೆ ಆಗತ್ತೆ. ಅದರ ಮಧ್ಯದಲ್ಲಿ ಎಲ್ಲೆಲ್ಲಿ ಕನ್ನಡ ಇಲ್ಲದ ನಾಮಫಲಕಗಳು ಕಣ್ಣಿಗೆ ಕಾಣ್ತವೋ ಅಲ್ಲಿ ಕರವೇ ಕಾರ್ಯಕರ್ತರು ಏನು ಕೆಲಸ ಮಾಡಬೇಕು ಅದನ್ನು ದಾರಿ ಉದ್ದಕ್ಕೂ ಮಾಡಿಕೊಂಡೇ ಬರ್ತಾರೆ. ಕೆಲವರು ಕೋರ್ಟ್ಗೆ ಹೋಗಿದ್ದಾರೆ ನನ್ನ ಮೇಲೆ, ಹೋಗಲಿ, ಚಿಂತೆ ಇಲ್ಲ. ಕೆಲವರು ಇವತ್ತೊಬ್ಬ ಚಿಕ್ಕಪೇಟೆ ಮಾರ್ವಾಡಿ ಸಂಘದ ಅಧ್ಯಕ್ಷ, ಅವನ ಹೆಸರು ಗೌತಮ್ ಜೈನ್ ಅಂತೇಳಿ, ಅವನೊಂದು ಆಡಿಯೋ ರಿಲೀಸ್ ಮಾಡಿದ್ದಾನೆ. ಅದರಲ್ಲಿ ಕನ್ನಡಿಗರ ಬಗ್ಗೆ ಭಾರಿ ಕೇವಲವಾಗಿ ಮಾತಾಡ್ತಾನೆ. ಅವನೇನು ಹೇಳ್ತಾನೆ, ಆಫ್ಟರ್ ಆಲ್ ತರ್ಟಿ ಪರ್ಸೆಂಟ್ ಕನ್ನಡಿಗರು ಬೆಂಗಳೂರಿನಲ್ಲಿ, ನಾವು ಎಪ್ಪತ್ತು ಭಾಗ ಹಿಂದಿ ಮಾತಾಡೋರಂತ ಜನ ಇದ್ದೀವಿ, ಭಾಷಿಕರಿದ್ದೀವಿ, ನೀವೇನು ಮಾಡ್ಲಿಕ್ಕೆ ಆಗತ್ತೆ? ಜೂನ್ ಹತ್ತನೇ ತಾರೀಕು ಅಲ್ಲ ಜನವರಿ ಹತ್ತನೇ ತಾರೀಕು ಅವರೊಂದು ನಿಯೋಗ ಹೋಗ್ತಾರಂತೆ ದೆಹಲಿಗೆ. ಸಿಂಧಿ ಸಂಘದ ಮುಖಂಡರು, ಗುಜರಾತ್ ಸಂಘದ ಮುಖಂಡರು, ಮಾರ್ವಾಡಿ ಸಂಘದ ಮುಖಂಡರುಗಳು ಅವರು ದೆಹಲಿಗೆ ಹೋಗಿ ರಾಷ್ಟ್ರಪತಿಗಳನ್ನ ಭೇಟಿ ಮಾಡ್ತಾರಂತೆ, ಮನವಿಯನ್ನು ಸಲ್ಲಿಸ್ತಾರಂತೆ. ಬೆಂಗಳೂರು ಭಾಷಾ ಅಲ್ಪಸಂಖ್ಯಾತರು ಕನ್ನಡಿಗರು, ಬಹುಸಂಖ್ಯಾತರು ನಾವು ಹಿಂದಿ ಮಾತಾಡೋರಿದ್ದೀವಿ, ಅದಕ್ಕಾಗಿ ಬೆಂಗಳೂರನ್ನ ರಾಷ್ಟ್ರ ಇದು ಕೇಂದ್ರ ಆಡಳಿತ ಪ್ರದೇಶವಾಗಿ ಘೋಷಣೆ ಮಾಡಿ ಅಂತ ಹೋಗಿ ಕೇಳ್ತಾರಂತೆ. ನಾವು ಇದನ್ನು ಸಹಿಸ್ಕೋಬೇಕಾ?
ಇದು ನೋಡಿ ಸುಮ್ಮನೆ ಕುತ್ಕೋಬೇಕಾ? ಇದಕ್ಕೆಲ್ಲ ಉತ್ತರವನ್ನು ಇಪ್ಪತ್ತೇಳನೇ ತಾರೀಕು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಉತ್ತರ ಕೊಡ್ತೀವಿ ನಾವು. ಯಾಕೆ ಯಾಕೆ ಕೊಡಬೇಕು, ಯಾರ್ಯಾರಿಗೆ ಕೊಡಬೇಕು. ನಮ್ಮಲ್ಲಿ ಹಳ್ಳಿಲಿ ಒಂದು ಗಾದೆ ಮಾತಿದೆ, ಯಾವ್ಯಾವ ದೇವ್ರಿಗೆ ಯಾವ್ಯಾವ ಪೂಜೆ ಮಾಡಿದ್ರೆ ತೃಪ್ತಿ ಆಗುತ್ತೋ ಆ ಪೂಜೆ ಮಾಡಲೇಬೇಕು, ಆಗಲೇ ಆ ದೇವ್ರುಗಳು ಸಮಾಧಾನವಾಗಿರೋದು. ಹಾಗಾಗಿ ಈ ದೇವ್ರುಗಳು ಅಂತ ಹೇಳಲ್ಲ, ಇವು ದೇವ್ರುಗಳು, ಇವು ಇವಕ್ಕೆ ಸರಿಯಾಗಿ ರೀತಿಯ ಬುದ್ಧಿ ಕಲಿಸಲೇಬೇಕಾಗುತ್ತೆ. ಹಿಂದೆ ಯಾವುದೋ ಒಂದು ಭಾಷಿಕರು, ಹಿಂದೆ ದಕ್ಷಿಣ ಭಾರತದ ರಾಜ್ಯದ ಯಾವುದೋ ಭಾಷಿಕರುಗಳು ಹೇಳಿದರು ಕೇಂದ್ರಾಡಳಿತ ಪ್ರದೇಶ ಮಾಡ್ತೀವಿ ಅಂತೇಳಿ. ಅವರೀಗ ತಣ್ಣಗಾಗಿದ್ದಾರೆ. ಈಗ ಇವರು ಹೊರಟಿದ್ದಾರೆ, ಬೆಂಗಳೂರನ್ನ ಕೇಂದ್ರಾಡಳಿತ ಪ್ರದೇಶ ಮಾಡ್ತಾರಂತೆ. ಮಾಡಿ, ಸವಾಲಾಗ್ತೀನಿ ಸವಾಲಾಗ್ತೀನಿ ನಾನು. ಅದ್ಯಾವ ಗಂಡಸರಿದ್ದಾರೆ, ಯಾವ ಸಿಂಧಿಗಳು, ಮಾರ್ವಾಡಿಗಳು, ಗುಜರಾತಿಗಳು, ಸವಾಲಾಗ್ತೀನಿ. ಹೋಗಿ ನೀವು ಹೋಗಿ ನೀವು ದೆಹಲಿಗೆ ವಾಪಸ್ಸು ಅದು ಹೆಂಗೆ ಬರ್ತೀರಿ ಬೆಂಗಳೂರಿಗೆ, ನಾನು ಸವಾಲಾಗ್ತೀನಿ. ಮತ್ತೆ ಅನೇಕರು ಬೇರೆ ಬೇರೆ ರೀತಿಯಲ್ಲಿ ಕೋರ್ಟು, ಪೊಲೀಸು ಎಲ್ಲ ಆಗ್ತಾರೆ. ಮತ್ತು ಅದ್ಯಾವುದೋ ಮಾ ಮುಂಬೈ ನಗರದಿಂದ ನನಗೆ ಥ್ರೆಟ್ ಬರ್ತಾ ಇದೆ, ಬೆದರಿಕೆ ಕರೆಗಳು. ಏನು, ನಿಮಗೆ ಗುಂಡು ಹೊಡಿತೀವಿ, ಒಂದು ತಂಡ ಬಂದಿದೆಯಂತೆ ಬೆಂಗಳೂರಿಗೆ, ಒಂದು ಗುಂಡು ಹೊಡಿತೀವಿ, ನಿಮ್ಮ ಮಕ್ಕಳು ಕೊಲೆ ಮಾಡ್ತೀವಿ, ನಿಮ್ಮ ಮನೆ ಬ್ಲಾಸ್ಟ್ ಮಾಡ್ತೀವಿ, ನಿಮ್ಮ ಆಫೀಸ್ ಬ್ಲಾಸ್ಟ್ ಮಾಡ್ತೀವಿ ಅಂತೇಳಿ ಎರಡು ಮೂರು ದಿವಸದಿಂದ ಭಾರಿ ದೊಡ್ಡ ಬೆದರಿಕೆ ಕರೆಗಳು ಬರ್ತಾ ಇದೆ. ನಾನು ಇವ್ರಿಗೆ ಹೇಳ್ತಾ ಇದ್ದೀನಿ, ಇಂಥ ಗುಂಡು ಇಂಥ ಬೆದರಿಕೆಗೆ ನಾವು ಜಗ್ಗೋರು ಅಲ್ಲ, ಕುಗ್ಗೋರು ಅಲ್ಲ. ಇಂಥನ್ನೆಲ್ಲ ನಾನು ಇಪ್ಪತ್ತೈದು ಇಪ್ಪತ್ತೈದು ವರ್ಷದಿಂದ ನೋಡ್ಕೊಂಡೇ ಬಂದಿದ್ದೀನಿ, ಗೊತ್ತಾಯ್ತಾ? ಇದೆಲ್ಲ ಇಲ್ಲಿ ನಡ್ಸೋಕ್ಕೆ ಹೋಗಬೇಡಿ ಅಂತೇಳಿ ಹೇಳ್ತೀನಿ. ಹಾಗಾಗಿ ಇದಕ್ಕೆಲ್ಲದಕ್ಕೂ ಸಹ ಇಪ್ಪತ್ತೇಳನೇ ತಾರೀಕು ಉತ್ತರ ಸಿಗುತ್ತೆ ಅಂಥೇಳಿ ನಾನು ಭಾವಿಸಿದ್ದೀನಿ. ಉತ್ತರ ಕೊಡ್ತೀವಿ, ಯಾರ್ಯಾರಿಗೆ ಯಾರ್ಯಾರು ಉತ್ತರ ಕೊಡಬೇಕು ನಾನು ಕೊಡ್ತೀನಿ. ಸರ್ಕಾರ, ನಾನು ನೆನ್ನೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಕಮಿಷನರ್ನ ಸಭೆ ಕರೆದೆ, ನೀವು ಬನ್ನಿ, ನಿಮ್ಮ ಜೊತೆಲಿ ಮಾತಾಡಬೇಕು. ಇಲ್ಲಿ ನಿಮ್ಮದು ಇದೆ ಅಪರಾಧ. ಮಹಾನಗರ ಪಾಲಿಕೆ ಸರಿ ಇದ್ದಿದ್ರೆ, ಕರ್ನಾಟಕ ಸರ್ಕಾರ ಸರಿ ಇದ್ದಿದ್ರೆ ಇದು ಆಗ್ತಿರ್ಲಿಲ್ಲ. ಇವರು ಕಾಯ್ದೆ ಮಾಡಿ ಸುಮ್ಮನೆ ಕೂತ್ಕೊಳ್ಳಕ್ಕ ಕಾಯ್ದೆ ಮಾಡೋದು? ಯಾರು ನಾಮಫಲಕ ಕನ್ನಡದಲ್ಲಿ ಹಾಕಲ್ಲ ಅವ್ರ ಮೇಲೆ ಎಷ್ಟು ಜನರ ಮೇಲೆ ಕ್ರಮ ತಗೊಂಡಿದ್ದೀರಿ ನೀವು, ನನಗೆ ಅಂಕಿಅಂಶ ಕೊಡಿ ಅಂತ ಕೇಳಿದೆ. ಅವ್ರು ಇನ್ನೂ ಒಂದೆರಡು ದಿವಸ ಟೈಮ್ ಕೊಡಿ ಅಂತ ಕೇಳಿದ್ರು. ಕೊನೆಗೆ ಇಪ್ಪತ್ತೆಂಟನೇ ತಾರೀಕು ಇಡೀ ಬೆಂಗಳೂರು ಮಹಾನಗರದಲ್ಲಿ ಕನ್ನಡೀಕರಣ ಆಗೋವರೆಗೂ ನಾನು ಬಿಡಲ್ಲ. ನನಗೆ ಯಾಕೆ ಫೆಬ್ರವರಿ ಇಪ್ಪತ್ತೆಂಟು ಸಮಯ ತೊಗೊಂಡಿದ್ದೀನಿ ಅಂದರೆ ಹದಿನೈದು ದಿವಸ ನಾನು ಸರ್ವೆ ಮಾಡಬೇಕು, ಸರ್ವೆ ಮಾಡಿಸ್ಬೇಕು. ಇನ್ನು ಹದಿನೈದು ದಿವಸ ನೋಟಿಸ್ ಜಾರಿ ಮಾಡಬೇಕು. ಯಾರು ಕನ್ನಡದ ಫಲಕ ಹಾಕಿಲ್ಲ ಅವ್ರಿಗೆ ನೋಟಿಸ್ ಜಾರಿ ಮಾಡಬೇಕು. ಇಪ್ಪತ್ತೆಂಟಕ್ಕೆ ನಿಮಗೆ ನೀವೇ ನನಗೆ ಪ್ರಶ್ನೆ ಮಾಡಿದರೆ ಅದಕ್ಕೆ ಉತ್ತರ ಕೊಡ್ತೀನಿ. ಎಂಟು ವಲಯ ಅಧಿಕಾರಿಗಳಿದ್ದಾರೆ. ಕೆಲವರು ಮಾತಾಡ್ತಾರೆ ಆ ವಲಯ ಅಧಿಕಾರಿಗಳ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ. ಏನಂದರೆ, ಪ್ರತಿ ವರ್ಷ ರಿನ್ಯೂವಲ್ ಮಾಡಿಸುವಂಥ ಸಂದರ್ಭದಲ್ಲಿ ದುಡ್ಡು ಕೊಟ್ಟರೆ ಸಾಕು, ರಿನ್ಯೂವಲ್ ಮಾಡಿಕೊಡ್ತಾರೆ ಅಧಿಕಾರಿಗಳು ಅಷ್ಟೇ. ಅವ್ರಿಗೆ ಕನ್ನಡ ಇರ್ ಬೇಕೋ ಬೇಡ ಇರಬೇಕು ಅಂತ ಯಾವತ್ತೂ ನಮ್ಮ ಪ್ರಶ್ನೆ ಮಾಡಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾನು ಆ ಎಂಟು ವಲಯ ಅಧಿಕಾರಿಗಳ ಜೊತೆಯಲ್ಲೂ ನಾಳೆ ನಡೆದ ನಾಳೆ ನಾಡದಲ್ಲಿ ಚರ್ಚೆ ಮಾಡ್ತೀನಿ. ಮತ್ತು ಅವ್ರ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ. ಮ ಒಂದು ಎರಡು ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿರಿ, ಅಮಾನತಲ್ಲಿ ಇಡ್ರಿ ಅವ್ರನ್ನ, ಆ ಬುದ್ಧಿ ಬರುತ್ತೆ ಅವ್ರಿಗೆ. ಇದು ಕರ್ನಾಟಕ, ಕನ್ನಡದ ನಾಡು. ಯಾಕೆ ಇಡೀ ಈ ದೇಶ ಒಕ್ಕೂಟದ ರಾಷ್ಟ್ರ ಅಂತ ಹೇಳ್ತೀವಿ? ಯಾವ ಆಧಾರದ ಮೇಲೆ ಒಕ್ಕೂಟದ ರಾಷ್ಟ್ರ? ಭಾಷೆಯ ಆಧಾರದ ಮೇಲೆ, ಭಾಷೆಯ ರಾಜ್ಯಗಳ ಆಧಾರದ ಮೇಲೆ ಭಾರತ ಒಕ್ಕೂಟದ ರಾಷ್ಟ್ರ. ಕರ್ನಾಟಕವೂ ಅಷ್ಟೇ. ಯಾವ ಕರ್ನಾಟಕ ಕನ್ನಡ ಮಾತಾಡುವಂಥ ಜನ ಭಾಷಿಕರು ಹರಿದು ಹಂಚಿ ಹೋಗಿದ್ರು. ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಚೆನ್ನೈ ಕರ್ನಾಟಕ ಹರಿದು ಹಂಚಿ ಹೋಗಿದ್ರು. ಅಂತ ಎಲ್ಲ ಕನ್ನಡಿಗರನ್ನ, ಕನ್ನಡ ಮಾತಾಡುವ ಭಾಷಿಕರನ್ನ ಒಳಗೊಂಡಂಥ ಅವತ್ತು ನಮ್ಮ ಹಿರಿಯರ ತ್ಯಾಗ ಬಲಿದಾನದಿಂದ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದು ಕರ್ನಾಟಕ ಏಕೀಕರಣ ಆಯಿತು, ಮೈಸೂರು ರಾಜ್ಯ ಆಯಿತು. ಎಪ್ಪತ್ತ್ಮೂರು ದಿವಂಗತ ದೇವರಾಜ ಅರಸವರ ಕೊಡುಗೆ ಏನಪ್ಪ ಅಂದರೆ ಕರ್ನಾಟಕ ಅಂತ ಹೇಳಿ ಮೈಸೂರು ರಾಜ್ಯ ಇದ್ದಿದ್ದನ್ನ ನಾಮಕರಣ ಮಾಡಿ ಅವತ್ತು ಕೊಟ್ಟರು. ಭಾಷೆ ಆಧಾರದ ಮೇಲೆ ಕರ್ನಾಟಕ ಆಗಿದೆ. ಅದಕ್ಕೆ ಇಲ್ಲಿ ಆಡಳಿತ ಭಾಷೆ ಕನ್ನಡ, ಇಲ್ಲಿ ಅನ್ನದ ಭಾಷೆ ಕನ್ನಡ, ಇಲ್ಲಿಯ ಜನಮನದ ಭಾಷೆ ಕನ್ನಡ, ಇಲ್ಲಿಯ ನೆಲದ ಭಾಷೆ ಕನ್ನಡ. ಕನ್ನಡ ಬಳಸಿರೆ ಮಾರ್ವಾಡಿನೂ ಬೇಡ ಅಂತ ಹೇಳಲ್ಲ, ಕನ್ನಡ ಮಾತಾಡಿದ್ರೆ ಸಿಂಧಿನೂ ಬೇಡ ಅಂತ ಹೇಳಲ್ಲ, ಕನ್ನಡದಲ್ಲಿ ಎವರ್ಸಿರೆ ಗುಜರಾತಿನೂ ಬೇಡ ಅಂತ ಹೇಳಲ್ಲ. ಕನ್ನಡವನ್ನು ಮಾತಾಡದೆ, ಕನ್ನಡವನ್ನು ಬಳಸದೆ, ಕನ್ನಡದ ಮಕ್ಕಳಿಗೆ ಕೆಲಸ ಕೊಡದೆ ಇದ್ದರೆ ನೀವ್ಯಾರು ನಮಗೆ ಬೇಡ, ನೀವು ಕರ್ನಾಟಕಕ್ಕೆ ಬೇಡ, ಕನ್ನಡಿಗರಿಗೆ ಬೇಡ ಅಂಥೇಳಿ ಘಂಟಾಘೋಷವಾಗಿ ಹೇಳ್ತೀವಿ. ಅದರಲ್ಲಿ ರಾಜಿ ಇಲ್ಲ, ರಾಜಿ ಇಲ್ಲ. ನಾನು ಕೇವಲ ಬೆಂಗಳೂರು ಸೀಮಿತವಾಗಿ ಈ ಹೋರಾಟ ಪ್ರಾರಂಭ ಮಾಡಲ್ಲ. ಹಿಂದೆ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಗೋಕಾಕ್ ಚಳವಳಿ ಏನು ನಡೀತು ಆ ಮಾದರಿಲಿ ಇಡೀ ರಾ ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರವನ್ನು ನಾನು ಸುತ್ತಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ನನಗೆ ಇದೆ ಇವತ್ತು ಬೆಳಗಾವಿ ಇರ್ಬೋದು, ಗುಲ್ಬರ್ಗ ಇರ್ಬೋದು, ರಾಯಚೂರು ಇರ್ಬೋದು, ಅಲ್ಲೂ ಸಹ ಬೀದರ್ ಇರ್ಬೋದು, ಚಾಮರಾಜನಗರ ಇರ್ಬೋದು, ಅಲ್ಲೂ ಈ ಈ ಸಮಸ್ಯೆಗಳಿದ್ದಾವೆ. ಅದಕ್ಕೆ ಇಡೀ ಮೂವತ್ತೊಂದು ಜಿಲ್ಲೆಯೂ ಸಹ ಸುತ್ತಬೇಕು ಅಂತ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ನಮಗೆ ಸಹಕಾರ ನಿರಂತರವಾಗಿ ಇರಲಿ ಅಂತೇಳಿ ನಿಮ್ಮನ್ನು ಪ್ರಾರ್ಥನೆ ಮಾಡ್ತೀನಿ.
ಸರ್, ಇಪ್ಪತ್ತೇಳನೇ ತಾರೀಕು ಸರ್ಕಾರ ಹಾಗೂ ಪೊಲೀಸ್ ತಡೆಯೋ ಪ್ರಯತ್ನ ಪಟ್ಟರೆ ಸಾಮಾನ್ಯ.
ನಾವು ಈ ಈ ಪ್ರಶ್ನೆಗೆ ಕೆಲವೊಂದು ಉತ್ತರ ಹೇಳೋಕ್ಕೆ ಕಷ್ಟ ಆಗುತ್ತೆ. ಯಾಕೆಂದರೆ ಮಾಧ್ಯಮದ ಮುಗ ಜೊತೆಯಲ್ಲಿ ಮಾತಾಡ್ಬಿಟ್ರೆ ಪೊಲೀಸ್ನವ್ರು ಬೇರೆ ಬೇರೆ ರೀತಿಲಿ ಅಡ್ವಾನ್ಸ್ ಆಗಿರ್ತಾರೆ. ಅದಕ್ಕೆ ನಾವೊಂದಷ್ಟು ತಂಡಗಳನ್ನ ಮಾಡಿದ್ದೀವಿ. ಮೆರವಣಿಗೆ ಬರೋ ಜನ ಬೇರೆ, ಬೇರೆ ಕಡೆ ಕೆಲಸ ಮಾಡೋ ಜನ ಬೇರೆ ಇರ್ತಾರೆ. ಹಾಗಾಗಿ ಅವ್ರೇನೇ ನಮ್ಮನ್ನು ತಡಿಬೋದು ಅಷ್ಟೇ, ಆದರೆ ನಮ್ಮ ತಂಡಗಳಿರ್ತಾವಲ್ಲ, ಅದು ಆ ಕೆಲಸ ಮಾಡ್ತಾರೆ.
ಸರ್, ಚಲನಚಿತ್ರ ನಟರು ಬೆಂಬಲ ಇದೆಯಾ ಸರ್ ಅವ್ರದ್ದು ಹೋರಾಟಕ್ಕೆ?
ಯಾವತ್ತು ಕೊಟ್ಟಿದ್ದಾರೆ ಬೆಂಬಲ ಅವರು? ಯಾವತ್ತೂ ಕೊಟ್ಟಿಲ್ಲ ಬೆಂಬಲ. ಚಿತ್ರರಂಗದ ಗಣ್ಯರು ಹೋಯ್ತು ಅದು ಕಾಲ. ಯಾವ ಡಾಕ್ಟರ್ ರಾಜ್ಕುಮಾರ್ ಅವರಿದ್ರು, ಯಾವ ಸಾಹಸ ಸಿಂಹ ವಿಷ್ಣುವರ್ಧನ್ ಇದ್ರು, ಯಾವಾಗ ರೇಬಲ್ ಸ್ಟಾರ್ ಅಂಬರೀಷ್ ಇದ್ರು, ಅವ್ರ ಕಾಲಕ್ಕೆ ಹೋಯ್ತು. ಈಗ ಇವ್ರು ಏನಿದ್ರು ಕೋಟಿ ಕೋಟಿ ಕನ್ನಡದ ಹೆಸರಿನಲ್ಲಿ, ಸಿನಿಮಾದ ಹೆಸರಿನಲ್ಲಿ ಕನ್ನಡಿಗರ ದುಡ್ಡನ್ನ ವಸೂಲಿ ಮಾಡ್ಕೋತಾರೋ ಹೊರತು ಇವ್ರಿಗೆ ಯಾವ ಕನ್ನಡದ ಅಭಿಮಾನ ಇಲ್ಲ, ಕನ್ನಡದ ಪ್ರೀತಿ ಇಲ್ಲ, ಕನ್ನಡದ ಕಳಕಳಿ ಇಲ್ಲ. ಹದಿನೈದು ದಿವಸದಿಂದ ನಾವು ಬೀದಿಲಿ ಬೀದಿಲಿ ನಿಂತ್ಕೊಂಡು ಕನ್ನಡ ಕನ್ನಡ ಅಂತ ಬಡ್ಕೋತಾ ಇದ್ದೀವಿ. ಅವರು ಕ್ರಿಕೆಟ್ ಆಡ್ಕೊಂಡು ಮೋಜು ಮಸ್ತಿ ಮಾಡ್ತಾ ಇದ್ದಾರೆ. ಇದು ಅವರ ಕನ್ನಡದ ಪ್ರೇಮ. ಒಬ್ಬೊಬ್ಬರು ಇವತ್ತು ಹತ್ತು ಕೋಟಿ ಇಪ್ಪತ್ತು ಕೋಟಿ ಸಂಭಾವನೆ ತಗೋತೀರಿ. ಏನು ಮಾಡಿದಿರಿ ಕನ್ನಡಕ್ಕೆ? ಕನ್ನಡಿಗರಿಗೆ ಏನು ಮಾಡಿದ್ದೀರಿ? ಒಂದು ಆಸ್ಪತ್ರೆ ಕಟ್ಟಿದ್ದೀರಾ? ಇಲ್ಲ ಒಂದು ಛತ್ರ ಕಟ್ಟಿದ್ದೀರಾ? ಇಲ್ಲ ಒಂದು ಕನ್ನಡದ ಭವನ ಕಟ್ಟಿದ್ದೀರಾ? ಕನ್ನಡಿಗರಿಗೆ ಏನು ಕೊಟ್ಟಿದ್ದೀರಾ? ನಿಮ್ಮ ಕೊಡುಗೆ ಏನು ಅಂತ ಪ್ರಶ್ನೆ ಮಾಡಿದ್ರೆ ಜೀರೋ, ಏನೂ ಇಲ್ಲ. ಹೋಗ್ಲಿ ಕನ್ನಡದ ಓರ್ ಕ
ಸರ್, ಈಗ ಮಾಲಾ ಆಫ್ ಏಷ್ಯಾದವರು ಪತ್ರ ಬರ್ದಿದ್ದಾರೆ ಅಂತ ಹೇಳಿದ್ರಿ. ಆ ಪತ್ರ ನೀವು ಪ್ರದರ್ಶನ ಮಾಡ್ತೀರಾ ಈಗ ಇಲ್ಲಿ?
ಪತ್ರನ ಅದು ನಮ್ಮ ವಕೀಲರ ಹತ್ರ ಇದೆ, ನಿಮಗೆ
ಹಾ,
ಕೋರ್ಟ್
ಬೇಕಾದ್ರೂ ಕೊಡ್ತೀನಿ ಕೊಡ್ತೀನಿ ಅಲ್ಲ
ಇಲ್ಲ, ಇಲ್ಲಿ ಪ್ರದರ್ಶನ ಮಾಡಿದ್ರೆ ಒಳ್ಳೇದಾಯ್ತು.
ಐದನೇ ತಾರೀಕು ಮೇಲೆ ಐದನೇ ತಾರೀಕು ಮೇಲೆ ಹೇಳಿ ಸರ್, ಕೋರ್ಟ್ ಡಾಕ್ಯುಮೆಂಟ್.
ಕೊಡ್ತೀನಿ. ಯಾಕೆಂದರೆ ಕೋರ್ಟ್ ಡಾಕ್ಯುಮೆಂಟ್ಸ್ ಇದೆ, ಅದು ಈಗ ಕೊಟ್ಟರೆ ಕಷ್ಟ ಆಗುತ್ತೆ. ನಾನು
ಅಲ್ಲ, ಯಾರು ಬರ್ದಿರೋದು? ಆಥರೈಸ್ ಪರ್ಸನ್ ಇಲ್ಲ ಯಾರು ಅವ್ರ ಮ್ಯಾನೇಜರ್ ಬರ್ದಾರ?
ಅದೇ ಕೊಡ್ತೀನಿ, ಅದನ್ನು ನಮ್ಮ ವಕೀಲರ ಹತ್ರ ಇದೆ, ಕೊಡ್ತೀನಿ, ನಾನು ಪತ್ರ ಕೊಡ್ತೀನಿ. ಹಾಗಾಗಿ ಕನ್ನಡ ಚಿತ್ರರಂಗದವ್ರನ್ನ ಅವ್ರನ್ನ ಕೇಳಿಕೊಂಡೆ ನಾನೇ ಮೊನ್ನೆ ಎಲ್ಲ ಮಾಧ್ಯಮದ ಮುಖಾಂತರ ಕೇಳಿದೆ, ಇವತ್ತವರೆಗೂ ಒಬ್ಬರು ಮಾತಾಡಿಲ್ಲ, ಒಬ್ಬರು ಮಾತಾಡಿಲ್ಲ. ಹಾಗಾಗಿ ನಾವು ಅವ್ರನ್ನೇ ನಂಬಿ ಕೂತಿಲ್ಲ, ಅವ್ರನ್ನೇ ನಂಬಿ ಕೂತಿಲ್ಲ. ನೋಡೋಣ,
ಸರ್, ಈಗ ಈಗ ನಿಮ್ಗೆ ಬೆದರಿಕೆ ಕರೆಗಳು, ನಿಮ್ ಫ್ಯಾಮಿಲಿಗೆಲ್ಲ ಥ್ರೆಟನ್ ಇದೆ ಅಂತ ಹೇಳ್ತಾ ಇದ್ದೀರಾ. ನೀವೀಗೆಲ್ಲ ಡಿಜಿಟಲ್ ಮೀಡಿಯಾ ಎಲ್ಲ ಫಾಸ್ಟ್ ಇದೆ, ಕ್ರೈಮ್ ಎಲ್ಲ ಇದೆ, ಅದಕ್ಕೆ ನೀವೇನಾದ್ರು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದೀರಾ?
ಮಾಡಿದ್ದೀವಿ, ಕಮಿಷನರ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನನ್ನ ಮನೆಯ ಪಕ್ಕದಲ್ಲಿರುವಂಥ ವ್ಯಾಪ್ತಿಯಲ್ಲಿರುವಂಥ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲೂ ಕಂಪ್ಲೇಂಟ್ ಮಾಡಿದ್ದೀವಿ.
ಅನ್ನಪೂರ್ಣೇಶ್ವರಿ ಉಪ್ಪರ್ಪೇಟೆ ಸರ್.
ನನ್ನ ಕಚೇರಿಯ ವ್ಯಾಪ್ತಿಯಲ್ಲಿರುವಂಥ ಉಪ್ಪರ್ಪೇಟೆ ಪೊಲೀಸ್ ಸ್ಟೇಷನಲ್ಲೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಯಾವ್ದಾದ್ರು ಕ್ರಮ ಕೈಗೊಂಡಿದ್ದಾರೆ ಸರ್?
ಇನ್ನು ಇವರೆಗೂ ಯಾವುದೇ ಪೊಲೀಸ್ನವ್ರ ಕ್ರಮ ತಗೊಂಡಿಲ್ಲ. ಪೊಲೀಸರು ಕನಿಷ್ಠ ನಮ್ಮ ಪೊಲೀಸ್ ಕಮಿಷನರ್ ಆಗಲಿ, ಪೊಲೀಸ್ ಇನ್ಸ್ಪೆಕ್ಟರ್, ಠಾಣೆ ಇನ್ಸ್ಪೆಕ್ಟರ್ ಆಗಲಿ ಬಂದು ನನ್ನ ಏನು ನಿಮಗೆ ಬೆದರಿಕೆ ಬಂದಿದೆ ಅಂತ ಇವತ್ತವರೆಗೂ ಕೇಳಿಲ್ಲ. ಅದೇನು ಅಂತ ನನಗೆ ಅರ್ಥ ಆಗಿಲ್ಲ.
ಒಬ್ರು
ಯಾಕೆಂದರೆ ಎಲ್ಲ ಪೊಲೀಸು ಮತ್ತೊಂದು ಎಲ್ಲ ದೊಡ್ಡವರ ಜೊತೆಯಲ್ಲಿ ಇರುತ್ತೆ ಹೊರತು ನನ್ನಂಥ ಹೋರಾಟಗಾರರ ಮೇಲೆ ಹೋರಾಟಗಾರರ ಜೊತೆಲಿ ಇರಲ್ಲ ಅಂತ ಭಾವಿಸಿದ್ದೀನಿ.
ಸರ್, ಈ ಹಿಂದೆ ಕಾವೇರಿ ಹೋರಾಟದಲ್ಲಿ ನೀವು ಹೇಳಿದ್ರಿ ಒಂದು ಮಾತು, ಸೋಷಿಯಲ್ ಮೀಡಿಯಾದೆಲ್ಲ ವೈರಲ್ ಆಯ್ತು ಅದು. ನಿನ್ನೆ ಮೊನ್ನೆ ಬಂದಿರೋರ್ ಹಿಂದೆ ನಾನು ಹೋಗ್ಬೇಕಾ ಅಂತ ಒಂದು ಮಾತು ಹೇಳಿದ್ರಿ. ಒಂದ್ ಟೈಮಲ್ಲಿ ನೀವು ಈ ಸಂಘಟನೆಗೆ ಹೊಸಬ್ರೇ ತಾನೆ
ಅದನ್ನು ನಾನು ಇನ್ನೊಂದು ಟೈಮ್ ಮಾತಾಡ್ತೀನಿ, ಈಗ ಮಾತಾಡಲ್ಲ ನಾನು, ಇನ್ನೊಂದು ಸಲ ಮಾತಾಡ್ತೀನಿ. ಈಗ ನಾನು ಏನು ಸಬ್ಜೆಕ್ಟ್ ಇದೆ ಅದನ್ನು ಮಾತಾಡ್ತೀನಿ. ನಮ್ಮ ಸಂಘ ಸಂಸ್ಥೆಗಳ ವಿಚಾರದಲ್ಲಿ ನೀವು ಒಮ್ಮೆ ಬನ್ನಿ ನನ್ನ ಕಚೇರಿಗೆ, ಅವತ್ತು ಮಾತಾಡ್ತೀನಿ.
ಸರ್, ಸರ್ಕಾರದ ಜೊತೆಲಿ ಚರ್ಚಿಸಿದ್ದೀರಿ ಅಂತ ಹೇಳ್ತೀರಾ ಸರ್, ಸರ್ಕಾರ ಏನು ಹೇಳಿದೆ?
ಸರ್ಕಾರ ಅದೇ ಇವತ್ತು ನಾನು ಮಹಾನಗರ ಪಾಲಿಕೆ ಕಮಿಷನರ್ ಜೊತೆ ಚರ್ಚೆ ಮಾಡಿದೆ, ಅದು ಇಪ್ಪತ್ತೆಂಟರವರೆಗೂ ಟೈಮ್ ತೊಗೊಂಡಿದ್ದಾರೆ, ಫೆಬ್ರವರಿ ಇಪ್ಪತ್ತೆಂಟರವರೆಗೂ ಟೈಮ್.
ಯಾಕೆಂದ್ರೆ ಈ ಹಿಂದೆನೂ ತಾವುಗಳು ಚರ್ಚಿಸಿರ್ತೀರಾ ಮತ್ತೆ ಹೋರಾಟಗಳು ನಡ್ಸ್ಕೊಂಡು ಬಂದಿದ್ದೀರಾ, ಆದ್ರೂ ಈ ಪ್ರಕರಣಗಳು ಮರುಕಳಿಸ್ತಾನೆ ಇದೆ ಸರ್, ನಿಲ್ತಾ ಇಲ್ಲ.
ಅದೇ ಅದನ್ನೇ ಈಗ ನಾವು ಏನು ಮಾಡೋದು, ನಾವೇನು ಮಾಡೋಕ್ಕಾಗತ್ತೆ?
ಸರ್ಕಾರನ ನಂಬೋದು ಹೇಗೆ
ಕ ಹೋರಾಟಗಾರರು ಸರ್ಕಾರಕ್ಕೆ ಒಂದು ಮನವಿ ಕೊಡ್ಬೋದು, ಅವ್ರನ್ನ ಎಚ್ಚರಿಸ್ಬೋದು, ಜಾಗೃತಿ ಮೂಡಿಸ್ಬೋದು. ಈ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಇವತ್ತವರೆಗೂ ಏನಾಗಿದೆ, ಬಂದಂಥ ಎಲ್ಲ ಸರ್ಕಾರಗಳಿಗೆ ಭಾಷಾ ಅಲ್ಪಸಂಖ್ಯಾತರನ್ನ ಓಲೈಸುವ ಕೆಲಸ ಬಿಟ್ಟರೆ ಬಹುಶಃ ಅವ್ರಿಗೆ ಕನ್ನಡಿಗರಿಗೆ ಕನ್ನಡಿಗರು ಅಷ್ಟೊಂದು ಅವರಿಗೆ ಮುಖ್ಯ ಅಂತ ಅನಿಸಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಈಗ ಕನ್ನಡದ ಹೋರಾಟಗಾರರ ಮೇಲೆ ಸಾವಿರಾರು ಕೇಸಿದೆ, ನನ್ನ ಮೇಲೆ ನಲವತ್ತೆಂಟು ಕೇಸಿದೆ, ಕರವೇ ಮೇಲೆ ಸಾವಿರದ ಇನ್ನೂರ ಮೂವತ್ತೆರಡು ಕೇಸಿದೆ. ನಾನು ಬಂದಂಥ ಎಲ್ಲ ಮುಖ್ಯಮಂತ್ರಿಗಳಿಗೂ ಮನವಿ ಮಾಡಿದೆ, ನೀವು ನಮಗೆ ಏನೂ ಕೊಡಬೇಡಿ, ಏನೂ ಕೊಡಬೇಡಿ, ಕನಿಷ್ಠ ಆ ಮೊಕದ್ದಮೆಗಳನ್ನ ವಾಪಸ್ ತಗೊಳ್ಳಿ ಅಂತ ಕೇಳಿದೆ. ಬಂದಂಥ ಎಲ್ಲ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟರ ಹೊರತು ಇವತ್ತವರೆಗೂ ನಮ್ಮ ಮೇಲಿದ್ದಂಥ ಕೇಸ್ಗಳನ್ನ ವಾಪಸ್ ತಗೊಳ್ಳಿಲ್ಲ. ಎಲ್ಲ ಸರ್ಕಾರಗಳು ಕೊಟ್ಟಂಥ ಕೊಡುಗೆ ಏನು ಹೋರಾಟಗಾರರಿಗೆ? ಜೈಲು. ನನ್ನಂತೂ ಎಲ್ಲ ಜೈಲು ತೋರಿಸ್ಬಿಟ್ಟಿದ್ದಾರೆ. ನನಗೆ ಎಸ್ ಎಂ ಕೃಷ್ಣವರಿದ್ದಾಗ ಒಂದು ಮಾತು ಕೇಳ್ತಿದ್ದೆ, ಬೆಂಗಳೂರು ಜೈಲು, ಬೆಳಗಾವಿ ಜೈಲು, ಬಳ್ಳಾರಿ ಜೈಲು, ಒಮ್ಮೆ ಅಂಡಮಾನ್ ಜೈಲು ನೋಡಬೇಕು ಅಂತ ಆಸೆ ಇದೆ, ಅದನ್ನೂ ತೋರಿಸ್ಬಿಡಿ ಅಂತ ಕೇಳ್ತಾ ಇದ್ದೆ. ಹಾಗಾಗಿ ನನಗಿಬ್ಬರು ಮಕ್ಕಳು, ಇಬ್ಬರು ಮಕ್ಕಳು ಹುಟ್ಟುವಾಗಲೂ ನಾನು ಜೈಲಲ್ಲೇ ಇದ್ದೆ, ಎರಡೂ ಕಾವೇರಿ ವಿಚಾರ. ಹಾಗಾಗಿ ಕರ್ನಾಟಕದ ಎಲ್ಲ ಸರ್ಕಾರಗಳು ನಮ್ಗೆ ಕೊಟ್ಟಂಥ ಕೊಡುಗೆ ಏನಂದರೆ ಕೇಸು, ಜೈಲು ಅಷ್ಟೇ.
ಸರ್? ಕರ್ನಾಟಕದಲ್ಲಿ ಎಲ್ಲೋ ಕನ್ನಡಿಗರು ಅಲ್ಪಸಂಖ್ಯಾತರಾಗ್ತಾರೆ ಅನ್ನೋದು ನಿಮ್ಗೆ ಅನ್ಸೋದಿಲ್ವಾ? ಚಿಕ್ಕಪೇಟೆ, ನವಾಬ್ಪೇಟೆ, ಕಲಾಕೃತಿ ಎಲ್ಲ ಸ್ಟೇಟುಗಳಲ್ಲಿ ಬರ್ತಾರೆ.
ಹೇಳ್ತಾ ಇದೆ ಅಂತ ಅದನ್ನೇ ಹೇಳಿದ್ನಲ್ರಿ. ಮಾರ್ವಾಡಿ ಅಲ್ಲಲ್ಲ, ಮಾರ್ವಾಡಿಗಳು ಅದನ್ನೇ ಮಾತಾಡ್ತಾ ಇದ್ದಾರೆ. ಆಫ್ಟರ್ ಆಲ್ ತರ್ಟಿ ಪರ್ಸೆಂಟ್ ನೀವಿರೋದು, ನಾವು ಸೆವೆಂಟಿ ಪರ್ಸೆಂಟ್ ಇದ್ದೀವಿ, ನೀವೇನು ಮಾಡ್ತೀರಿ, ನಮ್ಮನ್ನು ಏನು ಮಾಡೋಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ ಅಂತ ನಾನು ಅದನ್ನೇ ಹೇಳಿದ್ನಲ್ಲ. ಈಗ ಕನ್ನಡಿಗರು ಭಾಷಾ ಅಲ್ಪಸಂಖ್ಯಾತರಂತೆ, ಅದಕ್ಕೆ ಬೆಂಗಳೂರಿನ ಕೇಂದ್ರಾಡಳಿತ ಪ್ರದೇಶವಾಗಿ ಘೋಷಣೆ ಮಾಡಿ ಅಂತ ಜನವರಿ ಹತ್ತನೇ ತಾರೀಕು ರಾಷ್ಟ್ರಪತಿಗಳಿಗೆ ಹೋಗಿ ಮನವಿ ಕೊಡ್ತಾರಂತೆ. ಏನು ಮಾಡೋದು ಗೊತ್ತಾಯ್ತಾ? ಹಾಗಾಗಿ ಕೊಡಲಿ, ಅವ್ರು ಮನವಿ ಕೊಟ್ಟು ವಾಪಸ್ ಹಿಂತಿರುಗಿ ಬೆಂಗಳೂರಿಗೆ, ಕರ್ನಾಟಕಕ್ಕೆ ಕಾಲಿಡ್ಲಿ. ಆವಾಗ ಕರವೇ ಅವ್ರಿಗೆ ಏನು ಯಾವ ರೀತಿ ಉತ್ತರ ಕೊಡಬೇಕೋ ನಾವು ಕೊಡ್ತೀವಿ.
ಸರ್? ಒಂದು ವೇಳೆ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಒಳಗಡೆ ಇವರು ಕಮಿಷನರ್ ಅವರು ಯಾವುದೇ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ತಮ್ಮ
ನಾನು ನಗರ ಪಾಲಿಕೆ ಮುಂದೆ ಅಮರನಾಥ ಉಪವಾಸ ಕೂತ್ಕೋತೀನಿ ಹೇಳಿದ್ದೀನಿ, ನೆನ್ನೆನೇ ಹೇಳಿದ್ದೀನಿ ಮಾತನ್ನ. ಆಗೋವರೆಗೂ ಬಿಡಲ್ಲ, ಉಪವಾಸ ಕೂತ್ಕೋತೀನಿ ಅಂತ.
ಸರ್, ಜೈನ್ ನಿಮಗೆ ಹೇಳಿದ್ರು ಏನೋ ತರ್ಟಿ ಪರ್ಸೆಂಟ್ ಇರೋದು ಅಂತ, ಆ ಆಡಿಯೋ ಏನಾದರೂ ಇದೆಯಾ ನಿಮ್ಮ ಹತ್ರ?
ಇಲ್ಲ, ನನಗೆ ನನಗೆ ಏನಾಗಿದೆ ಅಂದರೆ ನನ್ನ ಜೊತೆಲಿ ಫೋನಲ್ಲಿ ಮಾತಾಡುವಾಗ ಅದನ್ನು ರೆಕಾರ್ಡ್ ಮಾಡ್ಕೋಬೇಕು ಅಂತೇಳಿ ನಾನು ಅಡ್ವಾನ್ಸಾಗಿ ಇರಲಿಲ್ಲ. ಹಾಗಾಗಿ ನಾನು ಅದನ್ನು ರೆಕಾರ್ಡ್ ಮಾಡೋಕ್ಕೆ ಹೋಗಲಿಲ್ಲ.
ಇಲ್ಲ ಇಲ್ಲ, ಯಾಕೆ ಕೇಳಿದ್ವಿ ಅಂದರೆ ಸ್ಟೀಲ್ ಅಸೋಸಿಯೇಷನ್ ನಾನು ಮೆಂಬರ್ ಆಗಿದ್ದೀನಿ, ನಾನು ಅಲ್ಲಿ ರೈಸ್ ಮಾಡ್ತೀನಿ ಅದನ್ನ.
ಹಾಂ, ಮಾಡಿ, ನೀವು ಮಾಡಿ. ನನ್ನ ಹತ್ರ ಏನಂದ್ರೆ ನಾನು ಅವತ್ತು ರೆಕಾರ್ಡ್ ಮಾಡಲಿಲ್ಲ, ರೆಕಾರ್ಡ್ ಮಾಡಲಿಲ್ಲ. ಅದನ್ನು ಬೇಕಾದ್ರೆ ನಾನು ಇನ್ನೊಂದು ಸಲ ಏನಾದರೂ ಹೇಳ್ತೀನಿ ನಾನು ನಿಮಗೆ, ಅದು ಅದು ಯಾವ ರೀತಿ ಕೊಡ್ಬೋದು ಅಂತ.
ಇಲ್ಲ, ಅಲ್ಲೂ ಏನಿದೆ ಅಂತ ಹೇಳಿ, ಅಲ್ಲೂ ಅಲ್ಲೂ ಏನಿದೆ ಅಂದರೆ ಅವರು ಮಾರ್ವಾಡಿಗಳನ್ನು ಮಾತ್ರ ಸೆಲೆಕ್ಟ್ ಮಾಡ್ಕೋತಾರೆ, ಕನ್ನಡಿಗ ಯಾವ ಡೀಲರ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು.
ಹ್ಞೂ, ಎಲ್ಲ ಎಲ್ಲ ಕಡೆ ಅದೇ ಆಗಿದೆ. ಈಗ ಅವನು ಇನ್ನೂ ಒಂದು ಮಾ ಇನ್ನೂ ಒಂದು ಮಾತು ಹೇಳ್ತಾ ನಿಮಗೆ ಕೇಳಿ ಹೇಳ್ತೀನಿ.
ಯಾಕೆಂದ್ರೆ ಆ ಪ್ರಶ್ನೆ ಮಾಡ್ತೀನಿ ಒಂದೇ ಒಂದು ಕಾರಣ,
ನಾನು ಅವತ್ತು ಅವತ್ತು ನನ್ನ ಜೊತೆಲಿ ಮಾತಾಡಿದ್ನ ಹೇಳ್ತಿದ್ದೀನಿ. ಇನ್ನೂ ಒಂದು ಮಾತು ಹೇಳ್ತಾನೆ ಅವನು. ಏನು ಹೇಳ್ತಾನಂದರೆ, ನಾವು ಯಾವುದೇ ಮಂತ್ರಿ ಮತ್ತು ಮುಖ್ಯಮಂತ್ರಿಯ ಬೆಡ್ರೂಮ್ಗೆ ಹೋಗಿ ಫೈಲ್ನ ಸೈನ್ ಮಾಡಿಸ್ಕೊಂಬತ್ತೀವಿ, ನಿಮ್ಮ ಕೈಲಿ ಆಗುತ್ತಾ ಅಂತ ಕೇಳ್ದ ಅವನು. ನಾವು ಸಂಪಾದನೆ ಮಾಡುವ ಶೇಕಡ ಭಾಗವನ್ನು ಪೊಲೀಸ್ ಇಲಾಖೆಗೆ ಇಡ್ತೀವಿ, ನಿಮ್ಮ ಕೈಲಿ ಆಗುತ್ತಾ ಅಂತ ಕೇಳ್ದ ಅವನು. ಗೊತ್ತಾಯ್ತಾ? ಈ ಪರಿಸ್ಥಿತಿ ನಾವು ಕರ್ನಾಟಕದಲ್ಲಿದ್ದೀವಿ. ನಮ್ಮ ಅಧಿಕಾರಿಗಳಿದ್ದಾವೆ. ಈಗ ಬಂದಿರುವಂಥ I A S I P S ಎಲ್ಲಿಂದ ಬಂದರು ಅವರೆಲ್ಲ? ಉತ್ತರ ಭಾರತದವರು. ಈಗ ಮುಖ್ಯಮಂತ್ರಿ ಒಂದ್ಸಲ ಹೇಳಿದ್ರು ನನಗೆ, ನಾವು ತಗೋಬೇಕು ಕೇಸ್ ವಾಪಸ್ ಅಂದ್ರೂ ಅವ್ರು ಬಂದು ನಮ್ಮನ್ನು ಕೋರ್ಟು ಕಚೇರಿ ಅಂತ ಎದುರಿಸ್ತಾರಪ್ಪ, ನಾವು ಹೆಂಗೆ ಕೇಸ್ ತಗೊಳ್ಳೋದು ವಾಪಸ್ಸು
ಅಲ್ಲಿ ಸ್ಟೀಲ್ ಅಸೋಸಿಯೇಷನ್ ಮೆಂಬರ್ದು ಮೀಟಿಂಗ್ ನಡೆಯುತ್ತೆ, ಅವಾಗ ಪ್ರಶ್ನೆನ ಕೇಳ್ಬೋದಾ?
ಹೇಳಿ. ಅವಾಗ ಆ ಟೈಮಲ್ಲಿ ಹೇಳಿ, ನಾವು ಬರ್ತೀವಿ, ನಾವು ಬರ್ತೀವಿ ಹೇಳಿ ಅವಾಗ ನಮಗೆ ಹೇಳಿ ಅವಾಗ.
ಸರ್, ತಾವು ಈ ಹಿಂದೆನೂ ನಾಮಫಲಕ ಅಭಿಯಾನ ಮಾಡಿದ್ರಿ. ಅದರಿಂದ ಬಿ ಬಿ ಎಂ ಪಿ ಅವರು ಒಂದು ಕಾಯ್ದೆ ಕೂಡ ಜಾರಿ ಮಾಡಿದ್ರು. ಆ ಕಾಯ್ದೆ ಯಾರು ಪಾಲನೆ ಮಾಡ್ತಿಲ್ಲ ಅಂತ ತಾವು ಹೇಳಿದ್ರಿ. ಆ, ಇದು ಬಿ ಬಿ ಎಂ ಪಿ ಅಧಿಕಾರಿಗಳದ್ದು ತಪ್ಪಲ್ವ ಸರ್ ಇದು?
ಹೌದು, ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ. ಈಗ ಎಂಟು ವಲಯ ಅಧಿಕ ಬೆಂಗಳೂರಿನಲ್ಲಿ ಎಂಟು ವಲಯಗಳು ಬರ್ತವೆ. ಆ ವಲಯ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ. ಯಾರು ಕೆಲಸ ಮಾಡಿಲ್ಲ ಅವ್ರ ಮೇಲೆ ಕ್ರಮ ತಗೊಳ್ಳಿ, ಮುಲಾಜಿನ ಕ್ರಮ ತಗೊಳ್ಳಿ. ಇಲ್ಲದೆ ಹೋದರೆ ನಾವು ಅವ್ರನ್ನ ವಲಯ ಅಧಿಕಾರಿಗಳು ಕರೆದು ಮಾತಾಡಬೇಕಾಗತ್ತೆ. ನಾವು ಕರೆಯ ಕರೆಯೋದ ಸರಿ ಅನ್ಸಲ್ಲ, ನೀವೇ ಕರೆದು ಮಾತಾಡಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ.
ಸರ್, ಈಗ ಖಾಸಗಿ ಕಂಪನಿಗಳಲ್ಲಿ ಹುದ್ದೆ ಕೆಲಸಗಳು ಕೊಡಬೇಕು ಅನ್ನೋದು, ಇಷ್ಟು ಪರ್ಸೆಂಟ್ ಕೆಲಸಗಳು ಕೊಡಬೇಕು ಅನ್ನೋದು ತಾವು ಹೋರಾಟಗಳು ನಡೆಸಿದ್ರಿ. ಆದ್ರೆ ಇನ್ನೂ ಅದು ಬಗೆಹರಿತಲೆ. ಇದಕ್ಕೆ ಪರವಾಗಿ ನಾವು
ನೋಡಿ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದ ಮೇಲೆ ಆಯಿತು. ಆ ವರದಿ ಯಾರ ಕಾಲದಲ್ಲಿ ಆಗಿದ್ದು ಅಂದರೆ ರಾಮಕೃಷ್ಣ ಹೆಗಡೆ ಅವ್ರ ಕಾಲದಲ್ಲಿ ಅವರೇ ಒಂದು ಸಮಿತಿ ಮಾಡಿದ್ರು.
ಸರೋಜಿನಿ ಅಂತ ಹೇಳಿ ಅವತ್ತು ಭಾರಿ ದೊಡ್ಡ ಸಾಹಿತಿಗಳು, ವಕೀಲರು ಅವರು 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 ಸೇರ್ಕೊಂಡಂತೆ ಒಂದು ವರದಿಯನ್ನು ಸರ್ಕಾರಕ್ಕೆ ಕೊಟ್ಟರು. ಏನು ಮಾಡಬೇಕು, ಎ ಎಷ್ಟು ಕೊಡಬೇಕು, ಡಿ ಎಷ್ಟು ಕೊಡಬೇಕು, ಸಿ ಎಷ್ಟು ಕೊಡಬೇಕು ಅಂತ ಎಲ್ಲ ಮಾಡಿದ್ರು. ಅದನ್ನು ರಾಮಕೃಷ್ಣ ಹೆಗಡೆಯವರಿಗೆ ಕೊಟ್ಟರು ಆ ವರದಿಯನ್ನು ಅವತ್ತು. ಅವರೇ ಹೇಳ್ದ ಅವರೇ ಮಾಡಿದಂಥ ನಿಯೋಗ ವರದಿ ಕೊಟ್ಟರೆ ಅವರು ಸಹ ಅವತ್ತು ಅದನ್ನು ಅನುಷ್ಠಾನಕ್ಕೆ ತರಲಿಲ್ಲ. ಅಲ್ಲಿಂದ ಬಂದಂಥ ಎಲ್ಲ ಸರ್ಕಾರಗಳಿಗೂ ನಾವು ಮನವಿ ಮಾಡ್ಕೊಂಬಂದು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನು ಜಾರಿಗೆ ತನ್ನಿ ಅಂತ ಇವತ್ತವರೆಗೂ ತಂದಿಲ್ಲ. ಅದನ್ನು ಸಹ ಈಗ ನಾವು ಕರ್ನಾಟಕ ಪ್ರವಾಸ ಏನು ಮಾಡ್ತೀವಿ, ಅದರಲ್ಲಿ ಅದು ಭಾರಿ ಮುಖ್ಯವಾಗಿ ತಗೋತೀವಿ. ಕನ್ನಡದ ಮಕ್ಕಳಿಗೆ ಶೇಕಡ ಇವತ್ತೇನು ಎಂಬತ್ತೈದು ತೊಂಬತ್ತು ಭಾಗ ಈ ನಾಡಿನ ಮಕ್ಕಳಿಗೆ, ಈ ನೆಲದ ಮಕ್ಕಳಿಗೆ, ಕನ್ನಡದ ಮಕ್ಕಳಿಗೆ ಕೆಲಸ ಸಿಗಬೇಕು ಅಂತ ಹೇಳಿ ಏನಿದೆ ಅದನ್ನು ನೀವು ಜಾರಿಗೆ ತನ್ನಿ ಅಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ. ಮುಂದಿನ ಲೋಕಸಭಾ ಚುನಾವಣೆ ಒಳಗಡೆ ಜಾರಿ ತರಲಿಲ್ಲ ಅಂದರೆ ಈ ಸರ್ಕಾರದ ವಿರುದ್ಧ ಕೆಲಸ ಮಾಡ್ತೀವಿ ನಾವು.
ಸರ್, ಕೊನೆಯದಾಗಿ ಈಗ ನಾಮಫಲಕ ಹಾಕಿರೋರ್ಗಿರ್ಬೋದು, ಸರ್ಕಾರಕ್ಕಿರ್ಬೋದು, ಏನಾದ್ರು ಹೇಳಬೇಕು ಅನ್ನೋದು.
ಅಲ್ಲ, ಹಾಕಿರೋರ್ಗೆ ಏನು ಹೇಳೋಕ್ಕಾಗಲ್ಲ, ಈ ನೆಲದ ಋಣ ತೀರಿಸಿದ್ದಾರೆ ಅಂತೇಳಿ ಅಂದ್ಕೋತೀವಿ. ಆಗ್ತೇ ಆಗ್ತಲೇ ಇರುವ ಇಲ್ಲದೆ ಇರುವಂಥ ದ್ರೋಹಿಗಳಿಗೆ ಎಚ್ಚರಿಕೆ ಮಾತು, ಕನ್ನಡ ನಾಮಫಲಕ ಹಾಕಿ ಕನ್ನಡವನ್ನು ಮಾತಾಡಿ ಕನ್ನಡಿಗರಿಗೆ ಕೆಲಸ ಕೊಡಿ, ಇಲ್ಲದೆ ಹೋದರೆ ಕರ್ನಾಟಕ ಬಿಟ್ಟು ತೊಲಗಿ ಅಂತ ಹೇಳ್ತೀವಿ ಅಷ್ಟೇ. ನಮಸ್ತೆ.
ನಮಸ್ತೆ.